ಇದು ಭೈರೇಶ್ವರನ್ ದೇವರಾ?
ಶ್ರೀ ಭೈರೇಶ್ವರನ ಮನೆ ದೇವರು.
ಹಾ.
ಮನೆ ದೇವ್ರದ್ದು ಇದು ಪುರಾತನ ಕಾಲದಲ್ಲಿ ನಡ್ಕೊಂಡ್ ಬರ್ತಾರೆ.
ಹಾ ಹಾ
ಇದರಲ್ಲಿ ಸುಮಾರು ಒಂದು ಏಳು ಮನೆ ಇದಿದ್ದಾರೆ. ಅದರಲ್ಲಿ ಗರಡಿನಹಳ್ಳಿ ಅಂತ ನಮ್ಮದು, ಅದು ಸುಮಾರು ನಲವತ್ತೈದು ಪ್ಲಸ್ ಇವ್ರ ಜೊತೆ ಸೇರಿ ಒಂದು ಗುಂಪು ಮಾಡಿದ್ದಾರೆ.
ಹಾ.
ಇನ್ನ ಇವ್ರವ್ರು ಒಂದೊಂದು ಗುಡಾರಗಳು ಹಾಕೊಂಡಿದ್ದಾರೆ.
ಓ
ಎಲ್ಲ ಒಂದೊಂದು ಗುಡಾರಗಳು ಹಾಕೊಂಡು ಸಾಮೂಹಿಕವಾಗಿ ಮಾಡ್ತಾ ಇರೋದು ಒಕ್ಕಲ ಮಕ್ಕಳದು. ಇದು ಭೈರೇಶ್ವರಂದು ಜಾತ್ರೆ ಇದ್ದಂಗೆ.
ಸೂಪರ್ ಸೂಪರ್ ಸೂಪರ್. ಭೈರೇಶ್ವರನ ಜಾತ್ರೆ ಇದ್ದಂಗೆ.
ಹ್ಮ್ ಅದು ಹೊಸದೇವ್ರ ಅನ್ನೋದು ಒಂದು ಲೆಕ್ಕ ಇರ್ತದೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಈ ಅಮ್ಮಂದು?
ಗರಡಿನಹಳ್ಳಿ.
<laughs> ಹಾ, ಹೇಳಿ ಇವಾಗ ಎಲ್ಲರೂ ಒಗ್ಗಟ್ಟಾಗಿ.
ಹೌದು, ಇದು ಎಲ್ಲಾ ಒಂದು ಒಗ್ಗಟ್ಟಾಗಿ ಪುರಾತನ ಕಾಲದಿಂದ ನಡ್ಕೊಂಡ್ ಬರ್ತಾ ಇರೋದು. ಇದು ತಲೆಮಾರುಗಳು, ಸುಮಾರು ತಲೆಮಾರುಗಳಿಂದ ಬರ್ತಾ ಇರೋದು.
ಹ್ಮ್ ಹ್ಮ್
ನಾವು ಆ ಊರಿಂದ ಇಲ್ಲಿಗೆ ಬರ್ತಾ ಇದ್ದೀವಿ.
ಹ್ಮ್.
ಸಂತೋಷವಾಗಿ ಎಲ್ಲಾ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಇವ್ರೂರವರು.
ಹೌದೌದು. ನಮ್ಮ ಹಳ್ಳಿಗಳಲ್ಲಿ ಒಂದು ಪ್ರಕೃತಿಯ ಒಂದು ಹಬ್ಬನ ಇದು ಸಂಪೂರ್ಣವಾಗಿ ಪ್ರಕೃತಿಗೆ ಮೀಸಲಾಗಿರುವಂತ ಒಂದು ಹಬ್ಬ.
ಗೋವಿಂದಣ್ಣವ್ರೆ ಬರ್ರಿ ಇಲ್ಲಿ, ಬಾಣ ಹೇಳ್ತೀನಿ ನೋಡಿ. ಇವರು ಸರ್, ಇವರು
ಯಾವ ಊರು ಹಿರಿಯರು?
ಇದೇ ಊರು ಗದ್ದೆ ಕೊಂಡು ಹಿರಿಯರು.
ಗದ್ದೆ ಕಣ್ಣೂರು ಹಿರಿಯರು. ನಮಸ್ಕಾರ. ಹ್ಮ್ ಹ್ಮ್ ಹ್ಮ್.
ಇವರು ತಮ್ಮ ಅವರು ಕೃಷ್ಣಪ್ಪ ಅವರು, ಅವರು ಅರ್ಜುನ್ ಅಂತ, ಇವರು ರಾಮಪ್ಪ ಮಗ ಗೋವಿಂದಪ್ಪ ಅಂತ,
ಹಾ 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 ಹಾ. ಇವರೆಲ್ಲ ಗದ್ದೆ ಕಣ್ಣೂರವರು.
ಗದ್ದೆ ಕಣ್ಣೂರು.
ಹ್ಮ್
ಇವರೇ ನಮ್ಮ ಕಾರ್ಯಕ್ರಮಗಳೆಲ್ಲ ನಡೆಸ್ಕೊಡ್ತಕ್ಕಂಥ ಮಹನೀಯರು.
ಸೂಪರ್. ಆಗ್ಬೋದು ಆಗ್ಬೋದು. ಇಲ್ಲಿ ಒಂಬತ್ತು ಅಂಬದಿಗಳು ಹಾಕಿದ್ದಾರೆ. ಇಲ್ಲಿ ಒಂಬತ್ತಿದೆ. ಇಲ್ಲಿ ದೇವ್ರಿಗೆ ನೋಡಿ, ಆ ಮಡಿಕೆ ಮೇಲೆ ದೀಪ ಇಟ್ಟು ಪೂಜೆ ಮಾಡ್ತಾ ಇರೋರು ಇವ್ರದ್ದು. ನೋಡಿ, ಅಲ್ಲಿ ಮಡಿಕೆ ಮಡಿಕೆ ಒಳಗೆ ದೀಪ ಇದೆ. ಅದಕ್ಕೆ ಅನ್ನ ಇಟ್ಟು ಅದರಲ್ಲಿ ತುಪ್ಪ ಹಾಕಿ ಒತ್ತಿ ಹಾಕಿ ದೀಪವನ್ನು ಬೆಳಗುತ್ತಿದ್ದಾರೆ. ಏನೇನು
ಇಲ್ಲ ಇಲ್ಲ, ಇನ್ನೂ ಅದೆಲ್ಲ ರೆಡಿ ಮಾಡಿ.
ಓಯ್,
ಎಂಬತ್ತು ವರ್ಷ ಅಂತೆ ಅವ್ರಿಗೆ.
ಎಂಬತ್ತು ವರ್ಷ, ನಾನು ನೂರೊಂದು ವರ್ಷ ಹೇಳ್ಬಿಟ್ಟೆ.
ಎಂಬತ್ತಿಗೆ ಹತ್ತೆ ಹೊಟ್ಟೋಗ್ಬಿಟ್ಟಿದ್ಯಾ? ಗಾರ್ ಬಿಡ್ತಾ ಇದ್ದೀರಾ? ಇಡ್ರಿ ಇಡ್ರಿ.
ಚಂದಾಗ ಒಂದ್ ಸುತ್ತ ನೀರ್ ಐತಿ ಮಮ್ಮಿ.
ಇದೆಲ್ಲ ಗುಂಪು
ಇವಾಗ ಈ ಹೊಸದೇವ್ರ ಹಬ್ಬ ಯಾವತ್ತು ಬೇಕಾದ್ರೂ ಮಾಡ್ಬೋದಾ ಹೆಂಗೆ ಅದಕ್ಕೇನ?
ಇಲ್ಲ ಇಲ್ಲ, ಶ- ಗಣೇಶ ಹಬ್ಬ ಮುಗಿದ ಮೇಲೆ ಯಾವ ಶನಿವಾರ ಬರುತ್ತೆ ಆ ಶನಿವಾರ
ಹಾಂ ಹಾಂ. ಗಣೇಶ ಹಬ್ಬ ಮುಗಿಬೇಕು ಮೂರು ದಿನ ಆದ್ಮೇಲ?
ಮುಗಿದ ಮೇಲೆ ಯಾವ ಯಾವಾಗನ ಬರಲಿ ಗಣೇಶ, ಶನಿವಾರನೇ ಗಣೇಶ ಇದು ಮಾಡೋದು ದೇವ್ರು ಬಂದರೆ ಆ ಶನಿವಾರ.
ಹ್ಞೂ. ಗಣೇಶನ ಹಬ್ಬ ಆದ್ಮೇಲೆ ಯಾವ ಶನಿವಾರ ಬಂದ್ರೆ ಆ ಶನಿವಾರ ಮಾಡ್ಬಿಡೋದು ಅಷ್ಟೇ.
ಹ್ಞೂ ಹ್ಞೂ
ಗಣೇಶನ ಹಬ್ಬ ಸೋಮವಾರ ಬಂತು, ಸೋಮವಾರ ಮಾಡಲ್ಲ ನೀವು, ತಿರುಗಿ ಶನಿವಾರ ಗಂಟ ಕಾದು ಶನಿವಾರ ಮಾಡ್ತೀರಾ?
ಹ್ಞೂ ಶನಿವಾರ.
ಓ ಸರಿ ಸರಿ ಸರಿ.
ಹ್ಞೂ ಹ್ಞೂ.
ಪ್ರಕೃತಿ ತುಂಬ ಸುಂದರವಾದ ಈ ಒಂದು ಮಡ್ಲಲ್ಲಿ, ಪ್ರಕೃತಿಯ ಮಡಲಲ್ಲಿ ಒಂದು ಹಬ್ಬ ಮಾಡುವಂಥ ಸಂಪ್ರದಾಯ ಅವರದು. ವರ್ಷಕ್ಕೊಮ್ಮೆ ಗಣೇಶನ ಹಬ್ಬ ಆದಮೇಲೆ ಯಾವ ಶನಿವಾರ ಬರುತ್ತೋ ಆ ಶನಿವಾರದಂದು ಹೊಸದೇವರುಗಳಂತ ಮಾಡ್ತಾರೆ. ಬಂಡೆ ಹಬ್ಬ ಇದು. ಬಂಡೆ ಮೇಲೆ ಬಂದು ಈ ಹಬ್ಬವನ್ನು ಆಚರಣೆ ಮಾಡಿ ದೀಪಗಳು ಮಾಡಿ, ಇಲ್ಲೇ ದೀಪಗಳು ಮಾಡಿ ಇಲ್ಲೇ ದೇವ್ರಿಗೆ ಎಡೆ ಹಾಕಿ, ಮೊದಲಿಗೆ ಗುಡಿಸಲಲ್ಲಿ ಒಂಬತ್ತು ಎಡೆ ಹಾಕ್ತಾರೆ. ಆಮೇಲೆ ಈ ಕಡೆ ಚಿಕ್ಕದಾಗಿ ಐದು ಎಡೆಗಳು ಹಾಕಿ ದೇವರಿಗೆ ಪ್ರಸಾದವನ್ನು ನೀಡಿ ತದನಂತರ ಅವರನ್ನು ತಿಂದು ಈ ಹಬ್ಬವನ್ನು ಪೂರ್ತಿ ಮಾಡಿ, ಇವತ್ತಿದಾದಮೇಲೆ ಮತ್ತೆ ಮಂಗಳವಾರ ದಿನ ಕುರಿ ಮೇಕೆ ಒಂದು ಹಬ್ಬವನ್ನು ಮಾಡಿ ಮ ಚಿಕನ್ ಮಟನ್ ನಾನ್ ವೆಜ್ ತಿನ್ನುವಂಥ ಒಂದು ಸಂಪ್ರದಾಯನೂ ಕೂಡ ಮಂಗಳವಾರ ಮಾಡ್ತಾರಂತೆ. ಐದು ಒಂಬತ್ತು ರೌಂಡ್ ಹಾಕೋದು, ಇದು ಒಂಬತ್ತು ರೌಂಡ್ ಹಾಕ್ತಾ ಇದ್ದಾರೆ. ಈ ರೀತಿ ರೌಂಡ್ ಹಾಕೋದು ತುಪ್ಪದಲ್ಲಿ.
ತಲೆಯಿಂದ ಅದ್ ಚಿಕ್ಕದು ಚಿಕ್ಕದು ಹಿಂಗೆ ಬರ್ತಾ ಇರ್ತಾರೆ.
ಹಾಂ ಹೌದಾ? ಫಸ್ಟ್ ದೊಡ್ಡವ್ರು ಎತ್ಕೊಂಡು ಆಮೇಲೆ ಚಿಕ್ಕದ್ಗೆ ಹಚ್ಚೋದು.
ಪ್ರಥಮವಾಗಿರೋರು.
ಇವರು ಪ್ರಥಮ ಆಗಿರೋರು ದೊಡ್ಡತ್ತೆ, ದೊಡ್ಡತ್ತೆ ಇವಾಗ ಎತ್ಕೊಂಡು ದೊಡ್ಡತ್ತೆ ಎತ್ಕೊಂಡಿದ್ದಾರೆ.
ಹಾ ಹಾ
ಇವಾಗ ಹಚ್ಚಿ ಅವರಿಂದ ಇನ್ನೊಬ್ರು ಕೊಡ್ತಾರೆ.
ಹಾ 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 ಅವರು ಇನ್ನೊಬ್ರಿಗೆ ಕೊಡ್ತಾರೆ.
ಇಲ್ಲಿ ಬಂದ್ಬಿಡ್ರಿ,
ಈ ಕಡೆ ಬಂದ್ಬಿಡ್ರಿ,
ಇಲ್ಲ ಆ ಸೈಡ್ ಅಲ್ಲಿ ಅಲ್ಲಿ ನಿಂತ್ಕೊಂಡ್ಬಿಡ್ರ ಕೊನೆನಾಗ ಪೂರ್ತಿ ಕವರ್ ಆಗ್ತದೆ ಎಲ್ಲ.
ಹ್ಮ್
ಎರಡ್ ಸಲ ಮಕ್ಬೇಕು ಅಂತ ಅಕ್ಕೆ ಮುಂದೆ ಆಯಮ್ಮನ ತಲೆ ಅವಳೆ ಆಯಮ್ಮನ ಇರ್ಲಿಲ್ಲ ಪಾಪ ಬರಕ್ಕಾಗಲಾರ್ದಾದ್ರೆ ಹಂಗ್ ಮಾಡ್ಬೋದು. ಆಯಮ್ಮನ್ ತಲೆ ಗರ್ಗುಡ ಆಯಮ್ಮನ ಆಯಮ್ಮನ ಬರಕ್ ಆಗ್ಲಿಕ್ಕೆ ಬರ್ಲಿಲ್ಲ. ಫಸ್ಟ್ ಆಯಮ್ಮನ್ ಮುಖ್ಯ, ಆಮೇಲೆ ಸಾವಿತ್ರ. ಹ್ಮ್
ಹಿಡ್ಕ ಹಿಡ್ಕ ನಮ್ಮ ಹಿಡ್ಕ ನಮ್ಮ ವಯಸ್ಸಾದವ್ರಿಗೆ ಆಗಲ್ಲ. ಒಬ್ರು ಹಿಡ್ಕೊಳ್ರಿ ಅಮ್ಮ. ಅಲ್ಲಿ ಹೋಗಿ ಅದನ್ನ ಹಿಡ್ಕ ಉದ್ದಾಗಿದೀಯ.
ಹಾ, ಹಂಗೆ ಸರ್ವ್ ಮಾಡ್ಕೈತೆ ಸಾವಿತ್ರಕ್ಕ.
ಇನ್ನೊಂದ್ ಚೂರು ಈ ಪಕ್ ಬರ್ರಿ, ಆ ಪಕ್ಕ ಇನ್ನೊಂದ್ ಆಗ್ಲಿ ಹಂಗೆ.
ಇಂದ ಸಾವಿತ್ರಕ್ಕ.
ನೋಡ್ ಸೋಡಲ್ಲಿದೆ.
ಹಾ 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 ರೋಸ್ ತಳಗಿಲ್ ಬಿಸಿರಿದ್ರೆ ಬಿದ್ದೋಗ್ತದ ಅಷ್ಟೇ.
ಇನ್ನಂಗೆ ಹೋಗು.
ಸ್ವಲ್ಪ ಇನ್ನೊಂದು ಹಿಂದಕ್ಕೆ ಬರ್ರಿ ನೀವು, ಸ್ವಲ್ಪ ಅವಕಾಶ ಮಾಡ್ರಿ.
ಅವಳು ಈ ಅಮ್ಮನ
ಪಾಪ ವಯಸ್ಸಾಗ್ಯದೇನೋ, ಅವಕ್ಕೇನು ವಯಸ್ಸಿಲ್ಲವೇನ?
ಅಮ್ಮ ಅಮ್ಮ ನೀ ಅಲ್ಲ ಬೇಡಮ್ಮ, ಈ ಅಮ್ಮನ ಆ ಪಕ್ಕ ಇರ್ಲಿ, ನೀನ್ ಈ ಬರ್ಲಿ. ನೀನ್ ನೀನ್ ಇನ್ನ ಒಂದ್ ಸ್ವಲ್ಪ ಆ ಅಮ್ಮನ್ ಈ ಪಕ್ಕ ಕರ್ಕನಕ, ನೀನ್ ಈ ಅಮ್ಮನ್ ನಿನ್ನ ಈ ಪಕ್ಕ ಕರ್ಕ ಹೇಳ್ತೀನಿ.
ನಿನ್ ತಲೆ ಮೇಲೆ ಮಾಡ್ಬಾರ್ದು.
ಅಮ್ಮ ನೀನು ಅಲ್ಲಿ ನೋಡ್ಕ ಆ ಅಮ್ಮನ್ನ, ಈ ಅಮ್ಮ ನೀನ್ ನೋಡ್ಕತ್ತಾಳೆ. ಆ ಅಮ್ಮಂದ
ಬಾಯ್ ಹಿಂಗೆ ಏಮ್ಮ ಅದಕ್ಕೆ ನೀನು
ನೀನು ತಿರ್ಗ್ಬೇಕಮ್ಮ. ನೀರ್ ಹಾಕೋರ್ ಕೂಡ ತಿರುಗ್ತಾ ಇರ್ಬೇಕು, ಒಂದೇ ತಾಗಿ ಇರ್ಕುಡ್ದು. ಅವ್ರ ಜೊತೆ ನೀವು ತಿರುಗ್ಬೇಕು.
ಕಣ್ಣೀರಮ್ಮ,
ಅಂದ್ರೆ ಹೇಳು.
ನಿಮ್ಮ್ಯಾಗಲ್ಲ ಬೀಳಲ್ಲ.
ಬಿಡಮ್ಮ, ಕೊಡ್ಮಾ, ಜ್ಯೂಸ್ ಬಾಟ್ಲ್ ಕೊಡು, ಜ್ಯೂಸ್ ಬಾಟ್ಲ್ ನೆಲಕ್ಕೆ ಹಾಕ್ಬೇಡ ನೀನು.
ಆ, ಗದ್ದೆ ಕಣ್ಣೂರಲ್ಲಿ ಮಾಡ್ತಾ ಇರೋಂಥ ಹೊಸದೇವರ ಹಬ್ಬ. ಇಷ್ಟೊತ್ತವರೆಗೂ ಈ ವಿಡಿಯೋ ನೀವು ನೋಡಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು. ಪ್ರಕೃತಿಯ ಮಡಲ್ಲಿ ಪ್ರಕೃತಿ ಹಬ್ಬ ಅನ್ನೋ ಒಂದು ಆಚರಣೆ ಮಾಡ್ತಾಯಿದ್ರು. ನಮಸ್ಕಾರ, ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರಕೃತಿಯ ನೋಡ್ತಾ ನೀವು ಸೌಂದರ್ಯ, ಇಲ್ಲಿ ಹಬ್ಬ, ಈ ಬೆಟ್ಟದ ಮೇಲೆ ತುಂಬ ಚೆನ್ನಾಗಿತ್ತು. ನಮಸ್ಕಾರ.